Good
Morning sir.
Good morning, ಕುತ್ಕೊಳ್ಳಿ.
Thank you sir.
ಎಲ್ರಿಗೂ ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಅಂದ್ರೆ ಇವತ್ತು ರಿಸಲ್ಟ್ ಅನೌನ್ಸ್ ಆಗಿದೆ. ಈ ರಿಸಲ್ಟ್ ಅಲ್ಲಿ ಯಾರು ಫಸ್ಟ್ ರ್ಯಾಂಕ್ ಬಂದಿದ್ರು ಅಂದ್ರೆ ವಿದೋಷಿ ಅವರು ಇಷ್ಟು ವರ್ಷ ಬರ್ತಾ ಇದ್ರು. ಆದ್ರೆ ಈ ವರ್ಷ ಫಸ್ಟ್ ಫಸ್ಟ್ ಟೈಮ್ ಸುಮತಿ ಅವರು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ.
ಹೇ ವಿದೋಷಿ, ಏನಾಯ್ತು? ಏನಕ್ಕೆ ಕೂತಿದೀಯಾ?
ಏನು ಇಲ್ಲ.
ಆ?
ಏನು ಇಲ್ಲ.
ಮತ್ತೆ ಏನಕ್ಕೆ ಹಿಂಗೆ ಕೂತಿದೀಯಲ್ಲ ಸುಮ್ನೆ?
ಹಾಗೆ.
ಆ?
ಏನು ಇಲ್ಲ.
ಏನಾಯ್ತು ಹೇಳು, ನನ್ನ ಹತ್ರ ಹೇಳಲ್ಲ, ನನ್ನ ಫ್ರೆಂಡ್ ನಾನು.
ಏನಿಲ್ಲ, ಕಾಲೇಜಲ್ಲಿ ಎರಡು ವರ್ಷದಿಂದ ನಾನ್ ಫಸ್ಟ್ ಬರ್ತಿದ್ದೆ, ಇವಾಗ ಅವಳು ಫಸ್ಟ್ ಬರ್ತಿದ್ದೆ ಬಂದಿದ್ದಾಳೆ.
ಹಾ. ಹಾ.
ಇದೆಲ್ಲ ನಂಗೆ ನೋಡಕ್ ಆಗ್ತಿಲ್ಲ.
ಹಾ, ಈಗ ಅದಕ್ಕೆ ಏನ್ ಮಾಡ್ಬೇಕು ನಾವೀಗ?
ಇವಾಗ ಅವಳು ಏನಾದ್ರೂ ಮಾಡ್ಲೇಬೇಕು.
ಹೌದಾ? ಅವಳು ಎಲ್ಲಿದ್ದಾಳೆ ಈಗ?
ಹೌದು, ಅವಳು ಇವಾಗ ಮನೆ ಹೋಗಿದ್ದಾಳೆ.
ಸರಿ, ಹಾಗಾದ್ರೆ ಏನಾದ್ರು ಮಾಡೇ ಮಾಡೋಣ ಅವಳಿಗೆ.
ಓಂ ಭಟ್ ಸ್ವಾಹ. ರುಂಡಮಾಲಿನಿ.
ರಕ್ತಾಕ್ಷ.
ಹೇಳು, ಏನಾಗ್ಬೇಕಾಗಿತ್ತು?
ನನ್ ಗೆಳತಿಗೆ ಸಮಸ್ಯೆ ಇದೆ, ಅವಳ ಗೆಳತಿಯಿಂದ ಏನಾದ್ರೂ ನೀನ್ ಮಾಡ್ಬೇಕು.
ಅವ್ರದ್ದೇನಾದ್ರೂ ವಸ್ತು ತಂದಿದ್ರಾ?
ಹಾ, ತಂದಿದೀವಿ.
ಕೊಡು, ನಿಮ್ ಕೆಲ್ಸ ಆದಂಗೆ.
ತಿರುಗಿ ನೋಡ್ಬೇಡಿ, ಹೋಗ್ತಾ ಇರಿ.
ಹೋಗಿ, ನಿಮ್ ಕೆಲ್ಸ ಆದಂಗೆ. ಛಾಯಾ ಬಾ, ಛಾಯಾ ಬಾ. ಹೋಗಿ ಅವಳಿಗೆ ತೊಂದರೆ ಕೊಡು. ಹೋಗು ಹೋಗು.
ಯಪ್ಪಾ, ಸುಸ್ತಾಗಿದೆ.
ದೇವ್ರೇ, ನನಗೆ ಯಾಕೆ ಹಿಂಗಾಗ್ತಿದೆ? ಏನಾದ್ರೂ ಪರಿಹಾರ ಕೊಡಪ್ಪ.
ಮಗು, ಬಾ ಇಲ್ಲಿ.
ನಮಸ್ತೆ ಗುರುಜಿ, ಹೇಳಿ.
ನೀನು ತುಂಬಾ ಸಮಸ್ಯೆಯಲ್ಲಿ ಇದ್ದಂಗೆ ಕಾಣ್ತಾ ಇದೆ ಅಲ್ವಾ?
ಹೌದು ಗುರುಜಿ.
ಹಾಗಾದ್ರೆ ನನ್ನ ಜೊತೆ ಬಾ, ನಾನು ನಿನಗೆ ಪರಿಹಾರ ಹೇಳ್ತೀನಿ.
ಬನ್ನಿ.
ಓಂ ನಮಃ ಶಿವಾಯ. ಇಷ್ಟಾರ್ಥ ಸಿದ್ಧಿ ಪ್ರಾಪ್ತಿರಸ್ತು. ಹೋಗಿ ಬಾ ಮಗು, ನಿನ್ನ ಕಷ್ಟಗಳನ್ನೆಲ್ಲ ಆ ದೇವ್ರು ನೋಡ್ಕೊಂತ.